ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾನಿವತ್ತು mutton sukka pepper fry ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಫ್ಯಾಮಿಲಿಲಿ ಮತ್ತು ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲರೂ ಮಟನಲ್ಲಿ ಏನಾದರೂ ಸ್ಪೆಷಲ್ ಮಾಡಿ ಅಪ್ಲೋಡ್ ಮಾಡು ಅಂತ ಕೇಳ್ತಾ ಇದ್ರು. ಸೊ ಎಲ್ಲರೂ ಬೇರೆ ಬೇರೆ ರೀತಿ ಮಾಡ್ತಾರೆ, ಆದರೆ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಮೊದಲನೇದಾಗಿ ನಾನು ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಸೊ ಚಿಕನ್ನೇ ಆಗಲಿ ಮಟನ್ನೇ ಆಗಲಿ ಮೊದಲು ನಾವು ಅದಕ್ಕೆ ತಂದಿದ ತಕ್ಷಣ ಉಪ್ಪು ಮತ್ತು ಅರಿಶಿನ ಹಾಕಿ ತೊಳ್ಕೊಬೇಕು ಒಂದು ಸಾರಿ. ಆಮೇಲೆ ನಾನು ಯೂಶ್ವಲಿ ಒಂದು ಸಾರಿ ಉಪ್ಪು ಅರಿಶಿನ ಹಾಕ್ಕೊಂಡು ತೊಳ್ಕೊಂಡು ಆಮೇಲೆ ಎರಡು ಸಾರಿ ಮತ್ತೆ ತೊಳ್ಕೊತೀನಿ ಬರೀ ನೀರಲ್ಲಿ. ನೋಡಿ, ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ ನಾನು. ಸೊ ಎಣ್ಣೆ ಕಾದಿದೆ, ಮಟನ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಮೂರು ಬೆಳ್ಳುಳ್ಳಿ ಹೆಸಳು ಮತ್ತು ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ. ಐದು ನಿಮಿಷ ಮುಚ್ಚಿ ಸ್ವಲ್ಪ ಕಲ್ಲುಪ್ಪು ಅರಿಶಿನ ಹಾಕಿ ಮತ್ತೆ ಹತ್ತು ನಿಮಿಷ ಬಿಟ್ ಬಿಡ್ತಿದ್ದೀನಿ. ಮತ್ತು ಅದಕ್ಕೆ ಹತ್ತು ನಿಮಿಷ ಬಿಟ್ಟು ಅರ್ಧ ಗ್ಲಾಸ್ ಇಲ್ಲ ಮುಕ್ಕಾಲು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಗ್ರೇವಿ ಬೇಕು ಅನ್ನೋರು ಮಾತ್ರ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಯಾಕೆ ಅಂದರೆ ಇದು ಪೆಪ್ಪರ್ ಫ್ರೈ ಆಗಿರೋದ್ರಿಂದ ನೀವು ಜಾಸ್ತಿ ನೀರು ಹಾಕಿದ್ರೆ ಅದು ಪೆಪ್ಪರ್ ಫ್ರೈ ಆಗಲ್ಲ, ಮಾಮೂಲಿ ಫ್ರೈ ತ ಮಟನ್ ಫ್ರೈ ಥರನೇ ಗ್ರೇವಿ ಫ್ರೈ ಆಗಿಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಸೊ ನೀವು ಈ ಟೇಸ್ಟ್ ನೋಡಬೇಕಂದ್ರೆ ಜಾಸ್ತಿ ಕಡಿಮೆನೇ ನೀರು ಹಾಕ್ಕೊಳ್ಳಿ. ನನ್ನ ಪ್ರಕಾರ ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಮಟನ್ ಬೇಯೋವಷ್ಟರಲ್ಲಿ ನಾನು ಮಸಾಲೆಗೆ ರೆಡಿ ಮಾಡ್ಕೋತಿದ್ದೀನಿ. ಮಸಾಲೆಗೆ ಫಸ್ಟು ಮೂರು ಸ್ಪೂನ್ ಧನಿಯಾ, ನಾಲ್ಕರಿಂದ ಐದು ಸ್ಪೂನ್ ಮೆಣಸಿನ್ಕಾಯಿ, ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಐದು ಕರಿಬೇವಿನೆಲೆ, ಎರಡು ಚಕ್ಕೆ ಚಿಕ್ಕದು, ಸ್ವಲ್ಪ ಸೋಂಪು, ಎರಡು ಏಲಕ್ಕಿ, ಸ್ವಲ್ಪ ಮೆಣಸಿನ್ಕಾಳು. ಇದ್ರ ಜೊತೆಗೆ ಸ್ವಲ್ಪ ಸಪ್ರೇಟಾಗಿ ನೀವು ಮೆಣಸು ಮೆಣಸಿನ್ಕಾಳು ಹುರ್ಕೊಂಡು ಪೆಪ್ ಪೆಪ್ಪರ್ ಪೌಡರ್ ಮಾಡ್ಕೊಳ್ಳಿ, ಲಾಸ್ಟಲ್ಲಿ ಹಾಕೋಕ್ಕೆ ಬೇಕಾಗುತ್ತೆ. ಸೊ ನಾನಿಲ್ಲಿ ಇಷ್ಟು ತಗೊಂಡಿದ್ದೀನಿ. ನೋಡಿ, ಮಸಾಲೆ ಹುರ್ಕೊಳ್ಳೋದಕ್ಕೆ ಎಲ್ಲ ಪದಾರ್ಥನೂ ಹುರ್ಕೊತಾ ಇದ್ದೀನಿ. ಫ್ರೈ ಮಾಡಬೇಕಾದ್ರೆ ಆಲ್ಮೋಸ್ಟ್ ನೀವು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಫಸ್ಟು ಮೆಣಸು ಮತ್ತು ಧನಿಯಾ ಹಾಕ್ಕೊಳ್ಳಿ, ಯಾಕೆಂದರೆ ಬೇರೆವೆಲ್ಲ ಬೇಗ ಫ್ರೈ ಆಗಿಬಿಡುತ್ತೆ, ಸುಟ್ಟೋದ್ರೆ ಚೆನ್ನಾಗಿರಲ್ಲ ಜಾಸ್ತಿ. ಅದಕ್ಕೆ ಮಸಾಲೆ ಐಟಮ್ ತಣ್ಣಗಾಗೋಷ್ಟರಲ್ಲಿ ನಾನು ಎರಡು ಈರುಳ್ಳಿ, ಮೂರಿಂದ ನಾಲ್ಕು ಮೆಣಸಿನ್ಕಾಯಿ, ಅರ್ಧ ಟೊಮೆಟೊ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಇವೆಲ್ಲ ಹಚ್ಕೊಂಡು ಮತ್ತು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ರುಬ್ಕೊಳ್ಳೋದಕ್ಕಿಂತ ಮಾಮೂಲಿ ಪೇಸ್ಟ್ ತಂದು ಹಾಕ್ಕೊಳ್ಳೋದಕ್ಕಿಂತ ಜಜ್ಜಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಔಟ್ಸೈಡ್ ಪೌಡರ್ಸ್ ಆಗಲಿ ಅಥವಾ ಪೇಸ್ಟ್ ಆಗಲಿ ಏನೂ ಯೂಸ್ ಮಾಡಲ್ಲ ಅಡುಗೆಗೆ. ಸೊ ಇದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಮೂರಿಂದ ನಾಲ್ಕು ಎಲೆ ಪುದೀನ ತಗೋತಾ ಇದ್ದೀನಿ.
ಜಸ್ಟ್ ಫಾರ್ ಟೇಸ್ಟ್ ಆ್ಯಂಡ್ ಫ್ಲೇವರ್ಗೆ. ನೋಡಿ, ನಾನು ಎಂಟು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇದು ಮೇಕೆ ಮಟನ್ನು. ಎಳೆ ಮಟನ್ ಆದರೆ ನೀವು ನಾಲ್ಕರಿಂದ ಆರು ವಿಷಲ್ ಸಾಕು. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಬಾಣಲೆಗೆ ಎಣ್ಣೆ ಹಾಕ್ತಾ ಹಾಕ್ತಾ ಇದ್ದೀನಿ. ಕಾಯಕ್ಕಿಟ್ಟಿದ್ದೆ, ಆವಾಗಲೇ ಕಟ್ ಮಾಡ್ಕೊಂಡಿರೋದೆಲ್ಲ ಹಾಕ್ ಹಾಕ್ಕೊತಾ ಇದ್ದೀನಿ. ಫ್ಲೇವರ್ಗೆ ಸ್ವಲ್ಪ ಕರಿಬೇವು, ಪುದೀನ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಅರಿಶಿನ, ಉಪ್ಪು ಹಾಕ್ತಾ ಇದ್ದೀನಿ. ಎಲ್ಲ ಹಾಕಿ ಐದು ನಿಮಿಷ ಬಿಟ್ಟು ಬೇಯಿಸ್ಕೊಂಡಿರೋ ಮಟನ್ನ ಹಾಕ್ತಾ ಇದ್ದೀನಿ. ಈ ಈರುಳ್ಳಿ ಮತ್ತು ಅದೆಲ್ಲ ಜಾಸ್ತಿ ಬೇಯಿಸ್ಕೋಬೇಡಿ, ಯಾಕೆಂದರೆ ಲಾಸ್ಟ್ ಫ್ರೈ ಮಟನ್ ಜೊತೆ ಎಲ್ಲ ಫ್ರೈ ಆಗೋವರೆಗೂ ಅದು ಲಾಸ್ಟ್ವರೆಗೂ ಇರೋದೇ ಇಲ್ಲ. ಸೊ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ ಅಷ್ಟೇ, ಬೇಯಿಸ್ಕೊಳ್ಳಿ. ಹುರ್ಕೊಂಡಿರೋ ಮಸಾಲೆ ಪದಾರ್ಥನ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಸೊ ಹಾಕ್ತಿದ್ದೀನಿ. ಸೊ ಮಿಕ್ಸ್ ಮಾಡಿ ಐದು ನಿಮಿಷ ಬಿಟ್ಟು ಮತ್ತೆ ಎಕ್ಸ್ಟ್ರಾ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಟು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನೋಡಿ, ಹೀಗಾಗಿದೆ. ನೀವು ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.